ವಿದ್ಯುತ್ ಅವಘಡ, ಬಾಲಕಿ ಸಾವು, ಬೆಸ್ಕಾಂ ನಿರ್ಲಕ್ಷ್ಯವೇ ಕಾರಣ, ಸಾರ್ವಜನಿಕರ ಆಕ್ರೋಶ. ಶಿರಾದ ಜಾಮಿಯಾ ಮಸೀದಿ ನಗರದ ವಾಸಿ ಮುಜಾಹಿದ್ ಪಾಷಾ ಎನ್ನುವವರ ಮಗಳು ಅನ್ಯಾ ಫಾತಿಮಾ, ಸುಮಾರು 4 ವರ್ಷ. ಈ ಬಾಲಕಿ ಗುರುವಾರ ಬೆಳಗ್ಗೆ 11:30ರ ಸುಮಾರಿಗೆ ಮನೆಯ ಗ್ರಿಲ್ ಹಿಡಿದು ಆಟವಾಡುವಾಗ ವಿದ್ಯುತ್ ಗ್ರೌಂಡಿಂಗ್ ಸಂಭವಿಸಿ ಸಾವನ್ನಪ್ಪಿದ್ದು, ಬೆಸ್ಕಾಂ ನಿರ್ಲಕ್ಷ್ಯದಿಂದಲೇ ಸಾವು ಸಂಭವಿಸಿದೆ ಎಂದು ಸಾರ್ವಜನಿಕರು ಆರೋಪಿಸಿದ್ದಾರೆ. ಕಳೆದ 3 ದಿನಗಳಿಂದ ಆ ಬಡಾವಣೆಯ ಮನೆಗಳಲ್ಲಿ ಫ್ರಿಡ್ಜ್, ಟಿವಿ, ಫ್ಯಾನ್ ಹೀಗೆ ಹಲವು ವಿದ್ಯುತ್ ಗೃಹೋಪಯೋಗಿ ವಸ್ತುಗಳು ವಿದ್ಯುತ್ ಅವಘಡದಿಂದ ಸುಟ್ಟು ಹೋಗಿದ್ದು, ಈ ಬಗ್ಗೆ ಬೆಸ್ಕಾಂನವರಿಗೆ ದೂರು ನೀಡಿದ್ದು ಯಾರೂ ಇದನ್ನ ಸರಿಪಡಿಸದೆ ನಿರ್ಲಕ್ಷ್ಯ ತೋರಿದ ಪರಿಣಾಮ ಮಗು ಸಾವನ್ನಪ್ಪಿದೆ ಎಂದು ಸ್ಥಳೀಯರು ಆಕ್ರೋಶ ವ್ಯಕ್ತಪಡಿಸಿದ್ದಾರೆ.
ನೀವು ಅನಾಥ ಮಾಡ್ತಾ ಇದ್ದೀರಾ ಲೈನ್ಮನ್ ಎಲ್ಲ ಸೇರಿ.
ಇಲ್ಲ ಸಾವ್ಕಾರ, ನಾವು ಸ್ಪಂದಿಸಿದೀವಿ, ಎಲ್ಲರಿಗೂ ಸ್ಪಂದಿಸಿದೀವಿ.
SRI TV ವೀಕ್ಷಕರೇ, ಈ ದಿನ ನಾವು ಶಿರಾ ನಗರದ ಜಾಮಿಯಾ ನಗರದಲ್ಲಿದ್ದೀವಿ. ಶಿರಾದ ಜಾಮಿಯಾ ನಗರ. ಇಲ್ಲಿ ಈ ದಿನ ಬೆಳಗ್ಗೆ 11:30ಗೆ ಒಂದು ವಿದ್ಯುತ್ ಅವಘಡ ಸಂಭವಿಸಿ 4 ವರ್ಷದ ಹೆಣ್ಣು ಮಗು ಮರಣ ಹೊಂದಿರುತ್ತೆ. ಇದ್ರ ಬಗ್ಗೆ ವರದಿ ಮಾಡೋಣ ಅಂತ ಬಂದಿದ್ದೀವಿ. ಆ ವಿದ್ಯುತ್ ಅವಘಡದಿಂದ ಸತ್ತಿರೋ ಮಗು
ಮುಜಾಹಿದ್ ಪಾಷಾ ಅವರ ಮಗಳು
ಆಸಿನಾ ಫಾತಿಮಾ ಅಂತ, 4 ವರ್ಷ. ಈಗ ನೋಡಿ, ನಾವು ನಿಂತಿದ್ದೀವಲ್ಲ, ಈ ಮನೆ ಗ್ರಿಲ್ಸ್ ಇದೆಯಲ್ಲ, ಆ ಗ್ರಿಲ್ಸ್ ಅಲ್ಲಿ ಇಟ್ಕೊಂಡು, ಆ ಗ್ರಿಲ್ಸ್ ಇಟ್ಕೊಂಡು ಆಟ ಆಡ್ತಾ ಇತ್ತಂತೆ ಮಗು. ಅವಾಗ ಗ್ರೌಂಡ್ ಆಗಿದೆ ಅಂತೆ. ಇದಲ್ದ ಇಲ್ಲಿ ಈ ನಗರದಲ್ಲಿ ಕಳೆದ 3 ದಿನದಿಂದ ಎಲ್ಲರ ಮನೆಗೂ ಫ್ಯಾನು ಮತ್ತೆ TV, fridge ಎಲ್ಲ ಸುಟ್ಟೋಗ್ತಾ ಇದೆ ಗ್ರೌಂಡಿಂಗ್ ಆಗಿ. ಈ ಬಗ್ಗೆ ಇಲ್ಲಿರೋ ನಿವಾಸಿಗಳೆಲ್ಲ KEB complaint ಮಾಡಿದ್ದಾರೆ, ಹಿಂಗೆ ಬಂದು ರೆಡಿ ಮಾಡಿ, ಹಿಂಗೆಲ್ಲ ಗ್ರೌಂಡಿಂಗ್ ಆಗ್ತಾ ಇದೆ ಅಂತ. ಮತ್ತು ಯಾರೂ ಬಂದು ಅವ್ರದ್ದು ಅಟೆಂಡ್ ಮಾಡಿಲ್ಲ, ಯಾರೂ ನೋಡಿಲ್ಲ ಅಂತ ಇಲ್ಲಿ ದೂರ್ತಾ ಇದ್ದಾರೆ, ಎಲ್ಲ ಆರೋಪ ಮಾಡ್ತಾ ಇದ್ದಾರೆ. ಇದ್ರ ಬಗ್ಗೆ KEBನವ್ರನ್ನ ನಾವು ಸಂಪರ್ಕಿಸಿದ ಅವ್ರು ಏನು ಹೇಳ್ತಿದ್ದಾರೆ, ಇಲ್ಲಿ ಸ್ಕಿನ್ ಔಟ್ ಆಗಿದೆ, ಅದರಿಂದ ಗ್ರಿಲ್ಸ್ ಗ್ರೌಂಡ್ ಆಗಿದೆ, ಈ ಥರ ಆಗಿದೆ, ಗ್ರೌಂಡಿಂಗ್ ಕೆಲವೆಲ್ಲ ಮನೆಗಳಿದ್ದಾವೆ, ನಮ್ಮದು ತಪ್ಪಲ್ಲ ಅಂತ ಇದ್ದಾರೆ. ಅದೇನೇ ಆಗಿರಲಿ, ಈ ಒಂದು ಹೆಣ್ಣು ಮಗುದು ಜೀವ ಹಾನಿಯಾಗಿದೆ, ಇದಕ್ಕೆ ಯಾವುದು ಬೆಲೆ ಕಟ್ಟೋಕ್ಕಾಗಲ್ಲ. ಹಾಗಾಗಿ ಅದು ತನಿಖೆ ಆಗಬೇಕು, ಅದ್ಯಾರು ತಪ್ಪಿತಸ್ಥರಿದ್ದಾರೋ ಅವ್ರಿಗೆ ಶಿಕ್ಷೆ ಆಗಬೇಕು ಅಂತ ನಾವು ಈ ಮೂಲಕ ಕೇಳ್ಕೊಳ್ತೀವಿ. ನಿಮ್ಮ ಹೆಸರು ಸರ್?
ಸಿಕಂದರ್.
ಸರ್, ನೀವು ಎಲೆಕ್ಟ್ರಿಷಿಯನ್?
ಎಲೆಕ್ಟ್ರಿಷಿಯನ್.
ನೋಡಿದ್ರೆ ಈಗ ಅವಘಡ
ನೈಟು ಮೊನ್ನೆ 3 ದಿವಸದಿಂದ ಬಂದಿದ್ದೆ. ಇದ್ದಿಂಗೆಲ್ಲ ರನ್ನಿಂಗ್ ಫ್ಯಾನು ಸುಟ್ಟೋತು, ಆ ಎಲ್ಲ ಗ್ರೌಂಡ್ ಬಂತು ಅಂತ ಹೇಳಿದರು, ಕರೆಕ್ಟಾ? ಆಮೇಲೆ ಡಿಸ್ ಮಾಡಿಬಿಟ್ಟೆ. ಅದು ಡಿಸ್ ಮಾಡಿ ನೋಡಿದ್ಕೆ ಕರೆಂಟ್ ಬಂದಿಲ್ಲ ಗ್ರಿಲ್ನಾಗೆ. ತಿರ್ಗಾ ನಾನು ಟೆಸ್ಟರ್ನಾಗೆ ಚೆಕ್ ಮಾಡಿದೆ. ಒಂದು ಫೇಸು ಒಂದು ನ್ಯೂಟ್ಲ್ ಬರುತ್ತೆ, ಒಂದ್ರಾಗ ಬರುತ್ತೆ, ಒಂದು ಎರಡರಾಗೂ ಬಂತು.
ನ್ಯೂಟ್ರಲ್ಲಲ್ಲೂ ಕರೆಂಟ್ ಬಂತು.
ಕರೆಂಟ್ ಬಂತು ರಿಟರ್ನು. ನ್ಯೂಟ್ಲು ಇಲ್ಲಿ ಫೇಲ್ ಆದರೆ ಮಾತ್ರ ಬರೋದು. ಇದ್ದಕ್ಕೆಲ್ಲ ಒಂದು 2-3 ಮನೆಗೆ ಫ್ಯಾನು, ಲೈಟು, ಫ್ರಿಜ್ಜು ಹೋಗಿತ್ತಂತೆ. ನ್ಯೂಟ್ಲ್ ಫೇಲ್ ಆದ್ರೇ ಹೋಗೋದು, ಅಷ್ಟು ಗೊತ್ತು ನನಗೆ, ಮಿಕ್ಕಿದ್ದು ಗೊತ್ತಿಲ್ಲ. ಮೊನ್ನೆ ಯಾರು ನಮ್ಮ ಹುಡುಗರು ಎಲೆಕ್ಟ್ರಿಷಿಯನ್ ಅವರು ಲೈನ್ ಮೇಲೆ ಬಂದಿದ್ರಂತೆ. ಅವ್ರಿಗೆ ಹೇಳಿದ್ಕೆ ಇಲ್ಲಿ ಫಾಲ್ಟ್ ಐತೆ, ಕಲ್ಲು ಅದು ಹಾಕಿ ಹೋದ್ರು, ಬೇಡ್ರಿ ಹತ್ರ ಅಂತ ಹೋದವರು ಇನ್ನೋರ್ಗೂ ಬಂದಿಲ್ಲ.
ಕಂಬಿ ಕಟ್ಟಿದ್ದೀರಾ ನೀವು ಪೈಪ್ಗೆ?
ಅಲ್ಲ ಸರ್,
ಕಲ್ಲು ಹೇಳ್ತಾ ಇದಾರಲ್ಲ.
ಸರ್, ಬೆಳಿಗ್ಗೆ ವಿದ್ಯುತ್ ಅವಘಡ ಆಗಿ 4 ವರ್ಷದ ಮಗು ಡೆತ್ ಆಗಿದೆ ಅಂದ್ರಲ್ಲ, ಅದ್ರ ಬಗ್ಗೆ ಹೇಗಾಯ್ತು, ಅದು ಯಾರು ಮಿಸ್ಟೇಕ್?
3-4 ಜನ ದೂರವಾಣಿಯಿಂದ ಕರೆ ಮಾಡಿದ್ರು, ಮಾತಾಡಿದೆ, ಸ್ಪಾಟಿಗೆ ಬಂದಿದ್ದೆ, AEEಗೂ ಮಾತಾಡಿದೆ.
ಅವರು ಎಲ್ಲ ಅವ್ರ ಸಿಬ್ಬಂದಿನ ಕಳಿಸಿದ್ದಾರೆ. ಬಂದು ಅಲ್ಲಿ ಸ್ಪಾಟ್ ಇನ್ಸ್ಪೆಕ್ಷನ್ ಮಾಡಿದ್ವಿ. ಹಾಗೂ TC ಹತ್ರ ನೋಡಬೇಕಂದ್ರು ಅಲ್ಲೂ ಬಂದು ಹೋಗಿ ನೋಡಿದ್ದೀವಿ. 3 ವರ್ಷದ 4 ವರ್ಷದ ಒಂದು ಮಗು, ಹೆಣ್ಣು ಮಗು, ಹೆಣ್ಣು ಪಾಪು, ಪಾಪ ಒಳ್ಳೆ ಮಗು ತೀರೋಗಿದೆ ಅವತ್ತು. ಭಾಳ ದುಃಖದ ವಿಷಯ. ಈಗ ಇನ್ನು ಬೇರೆಯವ್ರಿಗೆ ಈ ಥರ ಆಗಬಾರ್ದು ಅಂತ ನಾವೆಲ್ಲ ಬೆಸ್ಕಾಂ ಸಿಬ್ಬಂದಿನ ಕರೆಸಿ ಮಾತಾಡಿದ್ವಿ. ಅವರೆಲ್ಲ ಇದು ಮಾಡ್ತಾ ಇದ್ದಾರೆ. ಎಲ್ಲಿ ಏನು ಕಂಪ್ಲೇಂಟ್ ಇದೆ ಅದನ್ನು ನೋಡ್ತಾ ಇದ್ದಾರೆ. ಒಂದೇನು ಹೇಳ್ತಾ ಇದ್ದಾರೆ ಅಂದರೆ, ಅಲ್ಲಿ ಕಂಬಿ ಕಟ್ಟಿದ್ದಾರೆ, ಮನೆ ಅರ್ಥಿಂಗಿಂದ ಪ್ರಾಬ್ಲಮ್ ಆಗಿದೆ ಅಂತ ಹೇಳ್ತಾ ಇದ್ದಾರೆ. ಅದನ್ನು ಈಗ ಇನ್ವೆಸ್ಟಿಗೇಟ್ ಮಾಡ್ತಾ ಇದ್ದಾರೆ. ನೋಡೋಣ ಏನು ರಿಸಲ್ಟ್ ಬರುತ್ತೆ ನೋಡೋಣ. ನಾನು AEEಗೆ ಬೆಸ್ಕಾಂ ಅವ್ರಿಗೆ ಏನು ಕೇಳ್ಕೊತೀನಿ ಅಂದರೆ, ಪಾಪ ಒಂದು ಪ್ರಾಣ ಹೋಗಿದೆ, ನೆಕ್ಸ್ಟ್ ಈ ಥರ ಆಗದಂಗೆ ನೆಗ್ಲೆಕ್ಟ್ ಮಾಡ್ದಂಗೆ ಯಾರಾದರೂ ಫೋನ್ ಮಾಡಿದರೆ ತಕ್ಷಣ ಅಟೆಂಡ್ ಮಾಡಿ, ಕಂಪ್ಲೇಂಟ್ನ ಅಟೆಂಡ್ ಮಾಡಿ, ಮುಂದೆ ಆಗೋ ಅನಾಹುತನ ತಡೀರಿ ಅಂತ ಸಿಬ್ಬಂದಿನಲ್ಲಿ ಕೇಳ್ಕೊಳ್ತಾ, ಏನಾದರೂ ಆ ಮಗುಗೆ ಪರಿಹಾರ ಕೊಡಿ ಅಂತ AEE ಹತ್ರ ಕೇಳ್ಕೊಳ್ತೀನಿ.
3-4 ದಿನದಿಂದ ಗ್ರೌಂಡಿಂಗ್ ಆಗ್ತದೆ ಎಲ್ಲರ ಮನೆಗೂ ಅಂತ ಕಂಪ್ಲೇಂಟ್ ಕೊಟ್ಟಿದ್ರಂತೆ, ನಿಜನಾ ಅದು?
ಹೌದು, ನನಗೆ ಇಲ್ಲಿ ಬಂದಾಗ ಎಲ್ಲ ಹುಡುಗರು ಹೇಳಿದ್ರು, ನಾವು ಫೋನ್ ಮಾಡಿದ್ದೀವಿ, ನಮ್ಮ ಹತ್ರ ರೆಕಾರ್ಡಿಂಗ್ ಇದೆ ಅಂತ ಹೇಳಿದರು. 3 ದಿನದಿಂದನೂ ಈ ಥರ ಗ್ರೌಂಡಿಂಗ್ ಆಗ್ತಾ ಇದೆ, ವಾಷಿಂಗ್ ಮಷಿನ್ ಸುಟ್ಟೋಗಿದೆ, ನಮ್ಮ ಮನೆಯಲ್ಲಿ ಫ್ಯಾನ್ ಸುಟ್ಟೋಗಿದೆ ಅಂತ ಈ ಥರ ನಾವೆಲ್ಲರಿಗೂ ಕಂಪ್ಲೇಂಟ್ ಮಾಡಿದ್ವಿ. ಆದ್ರೂ ಲೈಟ್ ಆನ್ ಮಾಡದೇ ಇದ್ರೂ ಲೈಟ್ ಆನ್ ಆಗಿ ಸ್ವಿಚ್ ಆನ್ ಮಾಡಿದ್ರು ಲೈಟ್ ಆನ್ ಆಗ್ತಾ ಇದೆ. ಸೊ ಬಂದು ಅದನ್ನು ಅಟೆಂಡ್ ಮಾಡಿ ಅಂತ 3 ದಿನದಿಂದನೂ ನಾವು ಕಂಪ್ಲೇಂಟ್ ಮಾಡ್ತಿದ್ದೀವಿ ಅಂತ ನನ್ನ ಗಮನಕ್ಕೆ ಬಂದಿದೆ. ನನ್ನ ಹತ್ರ ರೆಕಾರ್ಡಿಂಗು ಕೂಡ ಇದೆ ಅಂತ ಹುಡುಗರು ಹೇಳ್ತಾ ಇದ್ದಾರೆ.
ರಿಟರ್ನ್ ಕಂಪ್ಲೇಂಟ್ ಏನು ಕೊಟ್ಟಿಲ್ಲ ಸರ್?
ಇಲ್ಲ, ಈ ಬರೇ ಯಾವತ್ತೂ ಅದು ರೂಢಿ, ಏನಾದರೂ ಕಂಪ್ಲೇಂಟ್ ಆದರೆ ಫೋನ್ ಮುಖಾಂತರ ಹೇಳ್ತಾರೆ, ಅವ್ರು ಬಂದು ಕಂಪ್ಲೇಂಟ್ ಅಟೆಂಡ್ ಮಾಡ್ತಾರೆ. ಯಾವುದು ರಿಟರ್ನ್ ಕಂಪ್ಲೇಂಟಲ್ಲಿ ಕೊಟ್ಟಿಲ್ಲ ಸರ್.
3 ದಿನ ಅಂದ್ರೂ ಈಗ ಬೆಳಿಗ್ಗೆ ಹುಡುಗಿ ತೀರೋಗಿದ್ಮೇಲೆ ಏನು ಬಂತು ಅಂದ್ರೆ ಎಲ್ಲರೂ ಬಂದು ಹೇಳಿದ್ರು, 3-3 ದಿವಸ ಆಗೈತೆ ನಾವು ಕಂಪ್ಲೇಂಟ್ ಇಶ್ಯೂ ಮಾಡಿ, ಆದ್ರೂ ಯಾರು ಬಂದು ನೋಡಿಲ್ಲ. ಅದಕ್ಕೆ ಈ ಅನಾಹುತ ನೆಕ್ಸ್ಟ್ ಎಲ್ಲೂ ಆಗ್ಬಾರ್ದು, ಈ ಮನೆಗೆ ಆಗೈತೆ. ಇವ್ರು ಯಾರೋ ಹೇಳಿದ್ರು ಬೆಸ್ಕಾಂ ಅವರು ಈಗ ನಾವು ಅಟೆಂಡ್ ಮಾಡಿದ್ರು ಅಂತ ಹೇಳ್ತಾರೆ, ಅಟೆಂಡ್ ಮಾಡಿದ್ರು ಅಂತ ಕಂಪ್ಲೇಂಟ್ ನಾನು ಫೋನ್ ಮಾಡ್ತೀನಿ, ಬಂದಿನಿ ಬೆಸ್ಕಾಂ ಅನ್ನೋರು, ಸರ್ ಎಲ್ಲೈತೆ ಕಂಪ್ಲೇಂಟ್ ಅಂತ ನಾನು ಕೇಳಬೇಕು. ಯಾರು ಕೇಳಿದ್ದೀರಾ ನೀವು, ಬಂದಿದ್ದೀರಂತ ಏನು ಗ್ಯಾರಂಟಿ ನೀವು? ಆಯ್ತಾ, ಈಗ ನಾನು ಕಂಪ್ಲೇಂಟ್ ಮಾಡ್ತೀನಿ ಸರ್, ಕಂಪ್ಲೇಂಟ್ ಮಾಡಿದರೆ ಬಂದು ನನಗೆ ಫೋನ್ ಹಾಕ್ತಾರೆ, ಬನ್ನಿ ಸರ್ ಎಲ್ಲಿರೋದು ಕಂಪ್ಲೇಂಟ್ ತೋರಿಸೋದು. ಆ ಕಂಪ್ಲೇಂಟ್ ಮಾಡಿರೋರು ಇಲ್ಲೇ ಇದ್ದಾರೆ, ಯಾರಿಗೆ ಫೋನ್ ಮಾಡಿದ್ದಾರೆ ಕೇಳ್ರಿ. ಬೆಸ್ಕಾಂ ಅವರು ಮಾಡಿಲ್ಲ, ಬಂದರೆ ಫೋನ್ ಮಾಡ್ತಾರೆ ಫಸ್ಟ್. ಇವರೆಲ್ಲ ನಮ್ಗೆ ಹಳಬ್ರೇನೆ ಅವರು.
ಜಾಮಿಯಾ ನಗರದ ಬಡಾವಣೆಯಲ್ಲಿ ವಿದ್ಯುತ್ ಗ್ರೌಂಡಿಂಗ್ ಸಮಸ್ಯೆ ಇರುವುದನ್ನ ನಮ್ಮ ಸಿಬ್ಬಂದಿ ಸ್ಥಳಕ್ಕೆ ಹೋಗಿ ಪರಿಶೀಲಿಸಿದ್ದಾರೆ ಎಂದು ನನಗೆ ತಿಳಿಸಿರುತ್ತಾರೆ. ಈಗ ಸಂಭವಿಸಿರುವ ವಿದ್ಯುತ್ ಅವಘಡದ ಬಗ್ಗೆ ನಮ್ಮ ಇಲಾಖೆಯಿಂದ ತನಿಖೆ ನಡೆಸಲಾಗುತ್ತದೆ. ವರದಿ ಬಂದ ನಂತರ ಮುಂದಿನ ತೀರ್ಮಾನ ತೆಗೆದುಕೊಳ್ಳಲಾಗುತ್ತದೆ. ಸ್ಥಳಕ್ಕೆ ಆಗಮಿಸಿದ ಪೊಲೀಸ್ ವೃತ್ತ ನಿರೀಕ್ಷಕ ಪ್ರವೀಣ್, ಬೆಸ್ಕಾಂ ಕಾರ್ಯನಿರ್ವಾಹಕ ಇಂಜಿನಿಯರ್ ಜಗದೀಶ್, ಸಹಾಯಕ ಕಾರ್ಯನಿರ್ವಾಹಕ ಇಂಜಿನಿಯರ್ ತಿಮ್ಮರಾಜು, ಸಹಾಯಕ ಇಂಜಿನಿಯರ್ ಪ್ರದೀಪ್ ಹಾಗೂ ಸಿಬ್ಬಂದಿ ಸ್ಥಳಕ್ಕೆ ಆಗಮಿಸಿ ಪರಿಶೀಲನೆ ನಡೆಸಿ ಮಾಹಿತಿ ಪಡೆದರು.
ಈಗ ಗ್ರೌಂಡಿಂಗ್ ಆಗ್ತಾ ಇತ್ತು ಅಂತ ಒಂದು 3-4 ಡೇಸಿಂದ ಕಂಪ್ಲೇಂಟ್ ಬಂದಿತ್ತಂತೆ
ಈಗ ಇಲ್ಲ ಇಲ್ಲ, ಬಂದು ಚೆಕ್ ಮಾಡಿ ಹೋಗಿದ್ದಾರೆ. ಗ್ರೌಂಡಿಂಗ್ ಹೆಂಗ್ ಬರುತ್ತೆ ಅಂತ ನಾನು ಹೇಳ್ತೀನಿ. ಬಂದು ನಮ್ದು TCದು ಅರ್ಥಿಂಗ್ ಕ್ಲಿಯರ್ ಆಗಿದೆ, ಗ್ರೌಂಡಿಂಗು ಸಮಸ್ಯೆ ಇಲ್ಲ, ಅರ್ಥಿಂಗು ಕ್ಲಿಯರ್ ಆಗಿದೆ. ರಾತ್ರಿ ಹೊತ್ತು ಇವರು ಯಾವ್ದಾರ ಒಂದು ಫ್ಯಾನು ಅಥವಾ ಯಾವ್ದಾರ ಪಾಯಿಂಟು ಗ್ರೌಂಡಿಂಗ್ ಆದ್ರೆ ಆ ಟೈಮಲ್ಲಿ ಮಾತ್ರ ಬರುತ್ತೆ ರಿವರ್ಸು, ಇಲ್ಲ ಅಂದ್ರೆ ಬರೋದಿಲ್ಲ. ಈಗ ನಾವ್ ಏನ್ ಡಿಸ್ಕನೆಕ್ಟ್ ಮಾಡಿ ಏನ್ ವಿದ್ಯುತ್ ಅವಘಡ ಸಮಸ್ಯೆ ಇದೆಯಲ್ಲ, ಅವ್ರ ಮನೆದೇನೆ ಗ್ರೌಂಡಿಂಗ್ ಇರೋದು. ಅರ್ಥಿಂಗ್ ಸಮಸ್ಯೆಯಿಂದ ಆಗಿದೆ ಹೊರತು ನಮ್ಮ ಕಡೆಯಿಂದ ಯಾವುದೇ ರೀತಿಯಾದ ಸಮಸ್ಯೆ ಆಗಿಲ್ಲ ಅಷ್ಟೇ.
ಸರ್. ಗ್ರೌಂಡಿಂಗ್ ಆಗಿರೋದು ಈ ಮಗು ಸತ್ತಿರೋದು ಹೇಗೆ ಅಂತ?
ಅಂದ್ರೆ ಈಗ ಸರ್ವಿಸ್ ಮೇನ್ದು ಸ್ಕಿನ್ ಆಗಿದೆ, ಸರ್ವಿಸ್ ಮೇನ್ ಸ್ಕಿನ್ ಆಗಿ ಅವ್ರ ಗ್ರಿಲ್ಗೆ ಆ ತಂತಿನ ಕಟ್ಟಿದ್ದಾರೆ. ಆ ತಂತಿ ಕಟ್ಟಿರೋದ್ರಿಂದಾನೇ ಸಮಸ್ಯೆ ಆಗಿರೋದು.
ಸರ್ವಿಸ್ ಲೈನ್ ಗ್ರಿಲ್ ಇದಾಗಿರೋದು
ಆ ಸರ್ವಿಸ್ ಮೇನು ಸ್ಕಿನ್ ಆಗಿ ಇದು ಮೆಸೆಂಜರ್ ವೈರ್, ತಂತಿ ವೈರ್ ಬರುತ್ತೆ, ಅದನ್ನ ಗ್ರಿಲ್ ಕಟ್ಟಿದ್ದಾರೆ. ಆ ಗ್ರಿಲ್ ಕಟ್ಟಿರೋದ್ರಿಂದ ಸಮಸ್ಯೆ ಆಗಿರೋದು.
ಆಕ್ಚುಲಿ ಗ್ರಿಲ್ ಕಟ್ಟಬಾರ್ದು, ಇದು ಕಟ್ಟೆ ಅದನ್ನ.
ಅದೇ ಅದೇ ಅದು ಸಮಸ್ಯೆ ಆಗಿರೋದು, ಅವರು ಅದನ್ನ ಕಟ್ಟಿರೋದ್ರಿಂದ.
ಸರ್, ಎರಡು ಪೇಜ್ ಈಗ TC ಇಂದ ಬರ್ತಿರೋದು, ಅವ್ರು ಹೇಳ್ತಿರೋದು ಸಪ್ಲೈ ಈಗ ಅಲ್ಲ, ಇವರು ಇದೆಲ್ಲ ಚೆಕ್ ಮಾಡಿ ಹೇಳ್ತಿರೋದು ಎರಡು ಪೇಜ್ ಬರ್ತಾ ಇದೆ, ನ್ಯೂಟ್ರಲ್ಲೇ ಬರ್ತಾ ಇಲ್ಲ ಅಂತ ಕಂಪ್ಲೇಂಟ್.
ಸರ್, ಈಗ ಇವ್ರ ಮುಂದೆನೆ ಒಂದು ಸರ್, ಈಗ ನಮ್ಮ ಹತ್ರ ನಾವು ವಿಡಿಯೋ ಮಾಡ್ಕೊಂಡಿದ್ದೀನಿ ಸರ್. ಇದರಿಂದ ಯಾವುದೇ ರೀತಿಯಾದ ನ್ಯೂಟ್ರಲ್ ಇಂದ ಆಗ್ಲಿ ವೈರ್ ಬಂದಿಲ್ಲ, ಅರ್ಥಿಂಗ್ದು ಸಮಸ್ಯೆ ಇಲ್ಲ, ಯಾರಿಗೂ ಏನು ಸಮಸ್ಯೆ ಆಗಿಲ್ಲ. ಅವ್ರ ಮನೆ ಅರ್ಥಿಂಗ್ ಸಮಸ್ಯೆ ಇರೋದ್ರಿಂದಾನೇ, ಅವರು ಆ ಗ್ರಿಲ್ ಕಟ್ಟಿರೋದ್ರಿಂದಾನೇ ವೈರ್ನ ಸಮಸ್ಯೆ ಆಗಿರೋದು.
ಸರ್, ಈಗ ಯಾರೇ ಈಗ ಟೌನ್ ನಲ್ಲಿ ಈಗ ನೀವು ಯಾವ್ದೇ ಈಗ ಎಲ್ಲಾ ಮನೆನವ್ರಿಗೂ ಸಾರ್ವಜನಿಕರಿಗೂ ಇದು ಏನೋ ನೆಗೆಟಿವ್ ಯಾವ್ದು, ಪಾಸಿಟಿವ್ ಯಾವ್ದು, ಇದು ಪ್ಲಸ್ ಯಾವ್ದು, ಮೈನಸ್ ಯಾವ್ದು ಅಂತ ಗೊತ್ತಿರೋದಿಲ್ಲ. ಏನ್ ಸರ್, ಈಗ ಕಂಪ್ಲೇಂಟ್ ಮಾಡ್ತಿದ್ದೀನಿ ಅಲ್ಲ ಸರ್,
ಅಲ್ಲ ಸರ್, ಈಗ ಮನೇದು ಈಗ ನಮ್ದು ಈಗ
ಸರ್ ಪೇಜ್ ನ್ಯೂಟ್ರಲ್ ಗೊತ್ತಿರಲ್ಲ ಸಾರ್ವಜನಿಕರಿಗೆ.
ಸರ್ ಅದಕ್ಕೆ ಅಂತಾನೆ ನೀವು ಸರ್ ನಾವು ಕಾಲ್ ಪಿಕ್ ಮಾಡಿ ನಾವು ಬೆಳಗ್ಗೆನೆ ಕಳ್ಸಿಕೊಟ್ಟಿದೀವಿ, ಓಕೆನಾ?
ನೀವು ಅಟೆಂಡ್ ಫೋನ್ ಮಾಡಿದ್ರು ಅಟೆಂಡ್ ಮಾಡಲ್ಲ ಅಂತ
ಬರೋಕ್ಕಿಂತ
ಸರ್. ಈಗ 3 ದಿನದಿಂದ ಕಾಲ್ ಮಾಡ್ತಾ ಇದ್ದಾರೆ.
ಸರ್ ಬಂದು ಒಂದ್ ನಿಮಿಷ ನೋಡಿ ಸರ್, ಬಂದು ಎಲ್ಲ ಇಟ್ಬಿಟ್ಟು ಹೋಗಿದ್ದಾರೆ. ಯಾರು TC ಹತ್ರ ಏನಾದ್ರು ನ್ಯೂಟ್ರಲ್ ಏನಾದ್ರು ಫೇಲ್ಯೂರ್ ಆಗಿದೆಯಾ ಅಥವಾ ಏನಾದ್ರು ಸಮಸ್ಯೆ ಆಗಿದೆಯಾ ಅಂತ ಚೆಕ್ ಮಾಡೋದಕ್ಕೆ ಬಂದು ಎಲ್ಲ ಯಾರು ಹೋಗ್ಬಾರ್ದು ಅಂತ ಹೇಳಿ ಕಡ್ಡಿ ಇಟ್ಬಿಟ್ಟು ಹೋಗಿದ್ದಾರೆ ಸರ್.
ಅಲ್ಲ, ಅವರೇ ರಜಾ ಹಾಕಿದ್ರೆ, ರಜಾ ಇದಾರೆ ಈಗ.
ರಜದಲ್ಲಿ ಯಾರು ಇಲ್ಲ ಸರ್, ಪ್ರತಿಯೊಬ್ರು ಬಂದು ಅಟೆಂಡ್ ಮಾಡ್ಬಿಟ್ಟು ಹೋಗಿದ್ದಾರೆ.